ಉಲ್ಲೇಖ ಮಾಡೋ ಸಲುವಾಗಿ ಮೈಕ್ ತಗೊಂಡಿದ್ದೇನೆ. ಬಾಕಿ ಸಂಘಟಿತರಾಗ್ರಿ, ಅದಾಗ್ರಿ, ಇದಾಗ್ರಿ, ನಾ ಏನ್ ಬಹಳ ಹೇಳಂಗಿಲ್ಲ. ಮತ್ತೆ ಇಲ್ಲಿ ಯಾರು ಟ್ರ್ಯಾಕ್ಟರ್ ಮಾಲಕರು ಇರ್ತಾರೆ, ಇಲ್ಲಿ ಕಾರ್ಖಾನೆಯವರು ಬಂದಿದ್ದಾರೆ, ನನ್ಗೆ ಗೊತ್ತದ, ಎಲ್ಲ ನ್ಯೂಸ್ ತೆಗಿಲಾಕ ಬರ್ತಾರ ಅವ್ರು. ಆದ್ರೆ ಟ್ರ್ಯಾಕ್ಟರ್ ಮಾಲಕರು ಯಾರಿದ್ದೀರಿ, ಕಬ್ಬ ಕಡದ ರೈತರಿಗೆ ಒಂದ್ ನಾಲ್ಕೆರಡು ಜನ.
ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಈಗಾಗಲೇ ರಾಜ್ಯಾದ್ಯಂತ ಕಬ್ಬು ಬೆಳೆ- ಬೆಳೆಗಾರರ ಹೋರಾಟ ಪ್ರಾರಂಭವಾಗಿದೆ. ವಿಶೇಷತವಾಗಿ ಈ ಕಬ್ಬಿನ ಹೋರಾಟದ ಕಿಚ್ಚ ಗುರ್ಲಾಪುರ ಕ್ರಾಸಿಂದ ಪ್ರಾರಂಭವಾಗಿದೆ. ನಾವೆಲ್ಲ ರೈತ ಬಾಂಧವರು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ಕೋತ ಹಂಗ ಬಂದಿದ್ದೀವಿ. ಇರುವಂತ ಸರ್ಕಾರಗಳು ಕೂಡ ತಮ್ಮ ಚುನಾವಣೆ ಸಂದರ್ಭದಲ್ಲಿ ರೈತ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು, ರೈತರ ನಮ್ಮ ದೇವರು ಅಂತೇಳಿ ಅಲ್ಲಿ ಅವಾಗ ಅಡ್ಡ ಬಿದ್ದ ತಮ್ಮ ಓಟ್ಗಳನ್ನು ತಗೊಂಡ ತಾವು ಹೋದ್ಮೇಲೆ ಯಾವೊಬ್ಬ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ಯಾವುದೋ ಸರ್ಕಾರದಲ್ಲಿ ಇರ್ಬೇಕು, ಪಕ್ಷಾತೀತವಾಗಿರೋದ್ರಿಂದ ನಮ್ಮ ಬೇಡಿಕೆಯನ್ನು ನಾವು ಅವ್ರ ಮುಂದಿಟ್ರೆ ಯಾರೂ ಇದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಇಷ್ಟೇ ಐತಿ, ಎಲ್ಲ ಶಾಸಕರ ಸಚಿವರ ಅವ್ರವ್ರ ಫ್ಯಾಕ್ಟ್ರಿಗಳಿದಾವು, ಯಾರು ಏನು ಮಾತಾಡಂಗಿಲ್ಲ. ಅದರಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅಂತೂ ಎಲ್ಲ ಫ್ಯಾಕ್ಟ್ರಿಗಳ ಮಾಲಕರ ಮ್ಯಾಗ ಒಬ್ಬ ಮಾಲಕಿದ. ನಾವೀಗಾಗಲೇ ಸಾಕಷ್ಟು ನಾಲ್ಕೈದು ಸಕ್ಕರೆ ಕಾರ್ಖಾನೆಯವ್ರ ಜೊತೆ ಅವರ ರಿಕವರಿ ಮೇಲೆ ನಿಮ್ದು ಎಷ್ಟು ಕೂಡ್ತದ ಅದನ್ನಾದ್ರೂ ಹೇಳ್ರಿ, ಡಿಕ್ಲೇರ್ ಮಾಡ್ರಿ. ಎಷ್ಟೇ ಮಾಡ್ರಿ ನೀವು, ಮೂರ್ ಸಾವಿರ ಮಾಡ್ರಿ, ಮೂರ್ ಸಾವಿರದ ಎರಡ್ನೂರು ಮಾಡ್ರಿ, ಐದ್ನೂರು ಮಾಡ್ರಿ, ಎಂಟ್ನೂರು ಮಾಡ್ರಿ ಅಂತೇಳಿ ಎಷ್ಟೇ ಸಾರಿ ಕೇಳಿದ್ರೆ ಅಲ್ರಿ ನಮಗ ನಮ್ಮ ರಿಕವರಿ ಪ್ರಕಾರ ಮೂರ್ ಸಾವಿರದ ಮುನ್ನೂರು ಕುಂತಿಕೆ ಅಂತ ಹೇಳಿ ಇಲ್ಲೇ Kagwad ಫ್ಯಾಕ್ಟರಿ ಅವ್ರು ಹೇಳಿದ್ರು. ತಿಳ್ಕೋಬೇಕಾಗ್ತದ. ಇಲ್ಲಿ ಯಾಕೆ ಯಾರು ಮಾತಾಡೋದಿಲ್ಲ ಅಂತಂದ್ರೆ, ಅದ ಒಬ್ಬ ಶಾಸಕರಾಗ್ಲಿ ಒಬ್ಬ ಸಚಿವರಾಗ್ಲಿ ಬಂದ ನಿಂತಂದ್ರೆ ಲಕ್ಷಗಟ್ಟಲೆ ಜನ ಸೇರ್ತಾರ. ಯಾಕೆ ಸೇರ್ತಾರ ಅಂದ್ರೆ ರಾಜಕೀಯ ತಮ್ಮ ಸ್ವಾರ್ಥ ಇರ್ತದ. ನನಗಂತೂ ಯಾವ್ದೋ ರಾಜಕೀಯ ಸ್ವಾರ್ಥನೂ ಇಲ್ಲ. ನಾ ಯಾವ ರಾಜಕೀಯ ಪಕ್ಷದಾಗ ಇದ್ರು ಕೂಡ ಯಾವ ಪಕ್ಷದ ಯಾರ ಮುಂದಿನ ಯಾನ ಆಗು ಹೋಗವ ಅನ್ನೋಂಥ ವಿಚಾರ ನನ್ನ ತಲೆಯಂತೂ ಇಲ್ಲ. ಆದ್ರೂ ಕೂಡ ನಾನು ರೈತರ ಬೆಂಬಲವಾಗಿ ನಾವೀಗ ಎರಡ್ ಮೂರ್ ದಿವಸ ಈ ಗುರ್ಲಾಪುರಕ್ಕೂ ಹೋಗಿದೆವು, ಹೋಗಿ ಅಲ್ಲಿ ಕೂತು ಬಂದಿದ್ದೆವು. ಅಲ್ಲಿ ರೈತರ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಆ ಒಂದು ಹೋರಾಟ ನೆ- ಬಹಳ ಒಂದು ಹೆಮ್ಮೆ ಅನಿಸ್ತದೆ. ಹಸಿರು ಟಾವೆಲ್ ನೋಡಿದ ಕೂಡಲೇ ನನಗ ಒಂದು ಒಳಗ ಒಂದು ಈ ತರ ಉಕ್ಕತ್ತದ ಅಂದ್ರೆ ನಮ್ಮ ರೈತರ ಯಾವ ರೀತಿ ಶೋಷಣೆ ನಾವು ಪಡ್ತಾ ಇದೀವಿ. ಐದು ವ- ಐದಾರು ಏಳು ವರ್ಷ ಆಯ್ತು, ಏನು ಮೂರ್ ಸಾವಿರ ಫಿಕ್ಸ್ ಇಟ್ಕೊಂಡಿದ್ರು ಅದ್ರ ಬಿಟ್ಟು.
ಬೆಳೆಸೋ ಸಲುವಾಗಿ, ಬೇರೆ ಬೇರೆ ಬೆಳೆಗಳನ್ನು ಬೆಳೆಸೋ ಸಲುವಾಗಿ ಏನ್ ನಾವು ನಿರಂತರವಾಗಿ ಕಷ್ಟ ಪಡ್ತೀವಿ, ಅದು ಎಲ್ಲಿ ವಿಫಲ ಆಗ್ತಾ ಇದೆ ಅದನ್ನ ಎಲ್ಲಾ ಕುಟುಂಬದವರು, ರೈತರು ವಿಫಲ ಆಗ್ತಿದೇವೆ ಅಂತ ನೀವು ಅಭ್ಯಾಸ ಮಾಡ್ರಿ ಅದಕ್ಕೆ ಉತ್ತರ ನಿಮ್ಮ ಹತ್ರ ಸಿಗ್ತಾ ಇದೆ. ಏನು? ಈ ರಾಜಕೀಯ ಜನರ ಬೆನ್ನ ಹತ್ತಿ ನಾವೆಲ್ಲ ಹಾಳಾಗಿದ್ದೀವಿ ಅಂತ ತಿಳ್ಕೊಂಡ ನಿಮ್ಗೆ ತಿಳಿತದೆ. ಈಗ ನಾ ಇಪ್ಪತ್ನಾಲ್ಕು ವರ್ಷ ಆಯ್ತು ನೋಡ್ತೇನೆ, ರಾಜೀವ್ ಶೆಟ್ಟಿ ಅವರಲ್ಲಿ ಜಯಸಿಂಗ್ಪುರದಲ್ಲಿ ಕಬ್ಬಿನ ಬೆಳೆಗೆ ಬೆಳೆ ಸಲುವಾಗಿ ಬೆಲೆ ಸಲುವಾಗಿ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕಬ್ಬ ಬೆಳೆಯೋದು ಮತ್ತು ಬಿಲ್ ಕೊಡ್ರಿ ಅಂತ ತಿಳ್ಕೊಂಡು ರೋಡ್ ಮೇಲೆ ಬೊಬ್ಬಿ ಹೊಡೆದು ಇದು ರೈತರ ಪರಿಸ್ಥಿತಿ ಬಂದ್ರ ಎಂಬತ್ತು ವರ್ಷ ಸ್ವಾತಂತ್ರ್ಯ ಸಿಕ್ಕ ಹಳೆ ಮಾತಾಯ್ತು. ಇದಕ್ಕೆಲ್ಲಾ ಕಾರಣ ಒಂದ, ನಾವು ಸಂಘಟಿತರಾಗಿಲ್ಲ. ಇಲ್ಲಿ ಕಾಗವಾಡದಲ್ಲಿ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನಸಂಖ್ಯೆ ಐತೆ ಅಂದ್ರ ಒಂದ್ ಐದು ಸಾವಿರ ಜನ ರೈತ ಕುಟುಂಬದವು. ಎಲ್ಲರಿಗೂ ಮಾತಾಡ್ಲಿಕ್ಕೆ ಬರಂಗಿಲ್ಲ. ನೀವು ಬಂದು ಇಲ್ಲಿ ಭಾಷಣ ಮಾಡಬೇಡ್ರಿ, ಖರೆ ಬಂದ್ರೆ ನಿಲ್ರಲ್ಲ ನೀವು. ನೀವು ಬಂದು ಈಗ ಅಲ್ಲಿ ಗುರ್ಲಾಪುರದಿ Kagwad, ಲೋಕೂರ್, ಮಂಗಸೂಳಿ ಹಿಂಗೆಲ್ಲಾರು ಎಲ್ಲಾ ರೈತರು ರೋಡ್ ಮೇಲೆ ಬಂದ್ ನಿಂತ್ರಂದ್ರ ಏನದು ಗುರ್ಲಾಪುರ್ ರೈತರಿಗೆ ಸಲುವಾಗಿ ಅಲ್ಲಿ ಕೂತಿದವ್ರಿಗೆ ನಾವು ಸಪೋರ್ಟ್ ಇದೇವೆ ಅಂತೇಳಿ. ಆವತ್ತು ಡಿ ಸಿ ಎನ್ ಮೂವತ್ತೆರಡು ನೂರು ರೂಪಾಯಿ ದರ ತಗೊಂಡ್ ಬಂದರು, ಅವ್ರು ಮೂವತ್ತೈದು ನೂರು ರೂಪಾಯಿ ದರ ಕೂಡ್ಲಿ ತಗೊಂಡ್ಬರ್ತಾರೆ. ಮತ್ತ ಈಗೇನ್ ಲಾಬಿ ಬಿಬಿ ಅದ್ರ ಬಗ್ಗೆ ಇದ್ರ ಬಗ್ಗೆ ನಾವು ಬಹಳ ಮಾತಾಡ್ರೆ ಎಲ್ಲಾ ತಪ್ಪೈತಿ. ಏನೈತಿ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಒಂದೇ ಒಂದು ಅಡಚಣೆ ಐತಿ, ಏನದು? ಸಂಘಟಿತರಾಗದೇ ಇರುವುದರಿಂದ. ಊರೊಳಗ ಈ ಊರ ಪ್ರತಿಯೊಂದು ಊರಾಗ, Kagwad ಅಷ್ಟೇ ಅಲ್ಲ, ಪ್ರತಿಯೊಂದು ಊರಾಗ ನಾಲ್ಕು ಗುಂಪು. ಆ ಪಕ್ಷದ ಒಬ್ಬ, ಈ ಪಕ್ಷದ ಒಬ್ಬ, ಆ ಕಡೆ ಒಬ್ಬ, ಈ ಕಡೆ ಒಬ್ಬ. ಅಲ್ಲಲ್ಲ, ಏನ್ ಮಾಡೋದಿಲ್ಲ ಅಂದ್ರೆ ನೀವು ರೈತರ ಪ್ರಶ್ನೆ ಬಂದಾಗ ರೈತರಷ್ಟೇ ಎಲ್ಲರೂ ಒತ್ತಟ್ಟಿಗೆ ಬಂದ್ರಂದ್ರ ಅರ್ಧದಷ್ಟು ರೈತರಿದ್ದೀರಿ. ಇದನ್ನ ಮನವರಿಕೆ ಮಾಡ್ಕೊಡ್ರಿ. ಈ ಹದಿನೈದು ನಿಮಿಷ ನಿಮ್ ಮನೆಯೊಳಗ್ ಕೂತ್ ಕಣ್ಣು ಮುಚ್ಚ್ರಿ, ಹೆಂಡ್ರ ಮಕ್ಕಳ ಮುಂದೆ ಕುಂಡ್ರಿ. ಕಣ್ಣು ಯಾಕೆ ಮುಚ್ಚಿದ್ಯಪ್ಪ ಅಂತ ಕೇಳ್ತಾವ ಹುಡುಗರು. ಈ ಕಬ್ಬಿನ ಬೆಲೆ ಬೇಡುಲ್ದ ಯಾವಾಗ ಬಿಲ್ ಸಿಗ್ತೈತಿ, ಅದಕ್ಕೆ ಏನ್ ಮಾಡೋದು ಅದನ್ನು ವಿಚಾರ ಮಾಡ್ಲಾಕ ಕಣ್ಣು ಮುಚ್ಚಿದ ಅಂತ ಹೇಳ್ರಿ ನೀವು.